ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿರುವ ಮುಡಾ ಹಗರಣ, ವಾಲ್ಮೀಕಿ ನಿಗಮದ ಅವ್ಯವಹಾರ ಗುರುವಾರವೂ ವಿಧಾನಮಂಡಲದಲ್ಲಿ ಸದ್ದು ಮಾಡಿತು. ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಮುಗಿಬಿದ್ದ ಹಿನ್ನೆಲೆಯಲ್ಲಿ ಒಂದು ದಿನ ಮೊದಲೇ ಅಧಿವೇಶನವನ್ನ ಮುಕ್ತಾಯಗೊಳಿಸಲಾಯಿತು. ಇನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿರುವ ಈ ಹಗರಣಗಳ ವಿಚಾರವನ್ನ ರಾಜಭವನದ ಅಂಗಳಕ್ಕೆ ಹೊತ್ತೊಯ್ದಿರುವ ಬಿಜೆಪಿ, ಜೆಡಿಎಸ್ ನಾಯಕರು ಬೆಂಗಳೂರಿನಿಂದ ಸಿಎಂ ತವರು ಮೈಸೂರಿನವರೆಗೆ ಪಾದಯಾತ್ರೆಯನ್ನ ನಡೆಸುವ ಪ್ಲಾನ್ ರೂಪಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಕೂಡ ಮೈಸೂರಿನಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸುವ ತಂತ್ರ ಹೆಣೆದಿದೆ. ಈ ಪಾದಯಾತ್ರೆ ಪಾಲಿಟಿಕ್ಸ್ನ ಡೀಟೇಲ್ ಮಾಹಿತಿಗೆ ಮುಖಪುಟ ನೋಡಿ. ಕೇಂದ್ರ ಸರ್ಕಾರಕ್ಕೆ ಸೆಡ್ಡು ಹೊಡೆದು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧರಿಸಿದಂತೆ ನೀಟ್ ಪರೀಕ್ಷೆ ರದ್ದತಿ ಹಾಗೂ ಒಂದು ರಾಷ್ಟ್ರ ಒಂದು ಚುನಾವಣೆ ವಿರೋಧಿಸುವುದು ಸೇರಿದಂತೆ ನಾಲ್ಕು ಪ್ರಮುಖ ನಿರ್ಣಯಗಳನ್ನು ಗುರುವಾರ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಸರ್ಕಾರ ಅಂಗೀಕರಿಸಿದೆ. ನೀಟ್ ಏಕ ಚುನಾವಣೆ ಜೊತೆಗೆ ಹೊಸ ಜನಗಣತಿ ಆಧಾರದ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡುವ ಹಾಗೂ ಅರಣ್ಯ ಸಂರಕ್ಷಣಾ ಕಾಯ್ದೆಯಿಂದ ವಿನಾಯಿತಿ ನೀಡಬೇಕೆಂದು ಒತ್ತಾಯಿಸಬೇಕೆಂಬ ಇನ್ನೆರಡು ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಪ್ರತಿ ಭಾರತೀಯರು ಎದೆಯುಬ್ಬಿಸಿ ಸ್ಮರಿಸಬೇಕಾದ ದಿನ ಜೂನ್ ಇಪ್ಪತ್ತಾರು. ನೆರೆಯ ಕುತಂತ್ರಿ ಪಾಕಿಸ್ತಾನ ಅತಿಕ್ರಮಿಸಿದ್ದ ಜಮ್ಮು ಕಾಶ್ಮೀರದ ಕಾರ್ಗಿಲ್ ಪ್ರದೇಶವನ್ನ ಭಾರತೀಯ ಸೈನಿಕರು ಕೆಚ್ಚೆದೆಯ ಹೋರಾಟದ ಮೂಲಕ ಮರಳಿ ದೇಶದ ಮುಡಿಗೇರಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈ ಇಪ್ಪತ್ತಾರರಂದು ಪಾಕಿಸ್ತಾನದ ಸೊಲ್ಲಡಗಿಸಿದ ಕಾರ್ಗಿಲ್ನಲ್ಲಿ ವಿಜಯ ಪತಾಕೆ ಹಾರಿಸಲಾಯಿತು. ಆಪರೇಷನ್ ವಿಜಯ್ ಯಶಸ್ವಿಗೊಂಡ ಈ ದಿನವೇ ಕಾರ್ಗಿಲ್ ವಿಜಯ ದಿವಸ. ಈ ದಿನಕ್ಕೀಗ ಇಪ್ಪತ್ತೈದು ವರ್ಷದ ಸಂಭ್ರಮ. ಈ ಕುರಿತ ವಿಶೇಷ ಬರಹಗಳಿಗೆ ಚಿಂತನ ಪುಟ ನೋಡಿ. ಅಂಕೋಲ ತಾಲೂಕು ಶಿರೂರು ಗುಡ್ಡ ಕುಸಿತದ ವೇಳೆ ನಾಪತ್ತೆಯಾಗಿರುವವರ ಶೋಧ ಕಾರ್ಯ ಮುಂದುವರೆದಿದೆ. ಗಂಗಾವಳಿ ನದಿಯಲ್ಲಿ ಟ್ರಕ್ ಎಲ್ಲಿದೆ ಎಂದು ಗುರುತಿಸಿರುವ ಕಾರ್ಯ ಬಹುತೇಕ ಯಶಸ್ವಿಯಾಗಿದೆ. ವಸ್ತು ಸ್ಕ್ಯಾನ್ ಮಾಡುವ ತಂತ್ರಜ್ಞಾನ ಬಳಸಿ ಡ್ರೋನ್ ಮೂಲಕ ನದಿಯ ಆಳ ಶೋಧಿಸಲಾಯಿತು. ದಡದಿಂದ ಅರವತ್ತು ಮೀಟರ್ ದೂರದಲ್ಲಿ ಐದು ಮೀಟರ್ ಆಳದಲ್ಲಿ ಕೇರಳದ ಅರ್ಜುನ್ ಅವರ ಟ್ರಕ್ ಇರಬಹುದೆಂದು ಅಂದಾಜಿಸಲಾಗಿದೆ. ಇನ್ನು ರಾಜ್ಯದಲ್ಲಿ ಮಳೆ ಆರ್ಭಟ ಮುಂದುವರೆದಿದ್ದು ಹಲವೆಡೆ ನೆರೆ ಭೀತಿ ಎದುರಾಗಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕರ್ನಾಟಕ ಹಾಲು ಮಹಾಮಂಡಲ ಹಾಗೂ ಹದಿಮೂರು ಒಕ್ಕೂಟಗಳ ಗುತ್ತಿಗೆ ನೌಕರರಿಗೆ ಕೈಗಾರಿಕಾ ನ್ಯಾಯಮಂಡಳಿ ಸಿಹಿ ಸುದ್ದಿ ನೀಡಿದೆ. ಗುತ್ತಿಗೆ ನೌಕರರಿಗೂ ಶಾಶ್ವತ ಸಿಬ್ಬಂದಿಗೆ ನೀಡುವ ವೇತನ ಹಾಗೂ ಸೌಲಭ್ಯ ನೀಡುವಂತೆ ನ್ಯಾಯಮಂಡಳಿ ಆದೇಶ ಮಾಡಿದೆ. ಈ ಮೂಲಕ ಹದಿನೆಂಟು ವರ್ಷಗಳ ಕಾರ್ಮಿಕರ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಈ ಸುದ್ದಿಗೆ vijayavani ನೋಡಿ. ಹಳದಿ ಲೋಹ ಬಂಗಾರದ ದರ ಸತತ ಮೂರನೇ ದಿನವೂ ಇಳಿಕೆಯಾಗಿದೆ. ಗುರುವಾರ ಒಂದು ಸಾವಿರ ರೂಪಾಯಿ ಕುಸಿತ ಕಂಡ ಹತ್ತು ಗ್ರಾಂ ದರ ಎಪ್ಪತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ತಲುಪಿತು. ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಕುಸಿತ ಪರಿಣಾಮ ಆಭರಣ ವರ್ತಕರು ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಿದ್ರು. ಇದರಿಂದ ಭಾರತದಲ್ಲೂ ಬಂಗಾರದ ಬೆಲೆ ಕುಸಿದಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ.
ಕಳೆದ ಆರು ಆರ್ಥಿಕ ವರ್ಷಗಳಲ್ಲಿ ಭಾರತದಾದ್ಯಂತ ಉದ್ಯೋಗ ಪ್ರಮಾಣ ಶೇಕಡ ಮೂವತ್ತೈದರಷ್ಟು ಹೆಚ್ಚಳವಾಗಿದೆ. ಈ ಖುಷಿಯ ಸುದ್ದಿಯನ್ನ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ರಾಜ್ಯಸಭೆಗೆ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ವರೆಗೆ ದೇಶದ ಉದ್ಯೋಗಿಗಳ ಸಂಖ್ಯೆ ಅರವತ್ನಾಲ್ಕು ಪಾಯಿಂಟ್ ಮೂರು ಮೂರು ಕೋಟಿಗೆ ತಲುಪಿದೆ. ಇನ್ನು ಉದ್ಯೋಗದಲ್ಲಿನ ಒಟ್ಟು ಹೆಚ್ಚಳ ಎರಡ್ ಸಾವಿರದ ಹದಿನೇಳರಿಂದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸುಮಾರು ಹದಿನಾರು ಪಾಯಿಂಟ್ ಎಂಟು ಮೂರು ಕೋಟಿ ಆಗಿರೋದು ಬಹಿರಂಗಗೊಂಡಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ವಿವಿಧ ಕ್ಷೇತ್ರಗಳಂತೆ ಕ್ರೀಡೆಯಲ್ಲೂ ಕೂಡ ಶಕ್ತಿ ಕೇಂದ್ರವಾಗಿ ಬೆಳೆಯುವ ಭಾರತ ದಾಪುಗಾಲಿಡ್ತಾ ಇದೆ. ಟಾರ್ಗೆಟ್ ಒಲಿಂಪಿಕ್ಸ್ ಪೋಡಿಯಂ ಮತ್ತು ಖೇಲೋ ಇಂಡಿಯಾದಂಥ ಮಹತ್ವಾಕಾಂಕ್ಷೆಯ ಯೋಜನೆಗಳ ಮೂಲಕ ಬಲ ವೃದ್ಧಿಸಿಕೊಂಡಿದೆ. ಅದರ ಸತ್ವ ಪರೀಕ್ಷೆಗೆ ಪ್ಯಾರಿಸ್ ಒಲಿಂಪಿಕ್ಸ್ ವೇದಿಕೆಯಾಗಲಿದೆ. ನಾಳೆ ಒಲಿಂಪಿಕ್ಸ್ ಕ್ರೀಡಾಕೂಟ ಆರಂಭವಾಗಲಿದ್ದು, ಭಾರತ ನೂರ ಹದಿನೇಳು ಕ್ರೀಡಾಪಟುಗಳ ತಂಡದೊಂದಿಗೆ ಪದಕ ಬೇಟೆಗೆ ಸಜ್ಜಾಗಿದೆ. ಈ ಕುರಿತ ವಿಶೇಷ ಪುಟಕ್ಕೆ ಇಂದಿನ ಸಂಚಿಕೆ ನೋಡಿ. ಸರ್ಕಾರಿ ಹುದ್ದೆಗಳಿಗೆ ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನೇಮಕಾತಿ ಪರೀಕ್ಷೆಗಳಲ್ಲಿ ಡಿಜಿಟಲ್ ತಂತ್ರಜ್ಞಾನ ಅಳವಡಿಸಿಕೊಂಡು ಪರೀಕ್ಷಾ ವ್ಯವಸ್ಥೆ ಸುಧಾರಿಸಲು ಆಯೋಗ ಮುಂದಾಗಿದೆ. ಅತ್ಯಾಧುನಿಕವಾದ ಆಧಾರ್ ಆಧಾರಿತ ಬೆರಳಚ್ಚು ಪರಿಶೀಲನೆ ಮತ್ತು ಮುಖ ಗುರುತಿಸುವಿಕೆ ತಂತ್ರಜ್ಞಾನವನ್ನ ಅಭ್ಯರ್ಥಿಗಳಿಗೆ ಅನ್ವಯಿಸಲು ಆಯೋಗ ಉದ್ದೇಶಿಸಿದೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಖನಿಜಗಳನ್ನ ಹೊಂದಿರುವ ಭೂಮಿಯಲ್ಲಿ ಗಣಿಗಾರಿಕೆ ಚಟುವಟಿಕೆಗಳ ಮೇಲೆ ರಾಯಧನ ವಿಧಿಸುವ ರಾಜ್ಯ ಸರ್ಕಾರಗಳ ಹಕ್ಕನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಖನಿಜಗಳ ಮೇಲೆ ತೆರಿಗೆ ವಿಧಿಸುವ ಅಧಿಕಾರ ಸಂಸತ್ತಿಗೆ ಮಾತ್ರ ಇದೆ ಎಂಬ ಕೇಂದ್ರ ಸರ್ಕಾರದ ಪ್ರತಿಪಾದನೆಯನ್ನ ತಳ್ಳಿಹಾಕಿದೆ. ಒಂಬತ್ತು ಸದಸ್ಯರ ವಿಸ್ತೃತ ಪೀಠ ಈ ಮಹತ್ವದ ತೀರ್ಪನ್ನ ನೀಡಿದೆ. ಈ ಸುದ್ದಿಗೆ ವಿಜಯವಾಣಿ ಓದಿ. ಸಣ್ಣ ವಿಚಾರವನ್ನ ದೊಡ್ಡದು ಮಾಡುವ ಚಾಳಿ ಬಾಲಿವುಡ್ನಲ್ಲಿದೆ. ಹಾಗೆ ಪ್ರಚಾರ ಪಡೆಯಲು, ಪ್ರಚಾರ ನೀಡಲು ಕಿರಿಕ್ ಮಾಡಿಕೊಳ್ಳೋದು ಈಗ ಕಾಮನ್. ಇದೀಗ ಅಂತಹದ್ದೇ ವಿಚಾರವಾಗಿ ಬಾಲಿವುಡ್ ನಟಿ ಸಾರಾ ಅಲಿ ಖಾನ್ ಸುದ್ದಿಯಾಗಿದ್ದಾರೆ. ಏನಿದು ವಿಷಯ ಅಂತ ಕುತೂಹಲವೇ? ಹಾಗಿದ್ರೆ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.